ನನ್ನ ರಾಧಿಕಾ ಕುಮಾರಸ್ವಾಮಿ ತುಂಬ ಬಾಂಡಿಂಗಲ್ಲಿದ್ದೀವಿ ನಾವು. ಹಾಯ್ ಸುಶೀಲ್ ಬನ್ನಿ ಹೋಗಿ ಅಂತಲೇ ಮಾತಾಡ್ತಾರೆ, ಹಿಂಗೆ ಮಾತಾಡ್ಸೋ ನಾವು ನೋಡಿದ್ದೀವಲ್ಲ. ಬಟ್ ಜನ ಏನು ಅಂದರೆ ಅದೇ ಆ ಶೂಟಿಂಗ್ ನೋಡುವಾಗ ಅವ್ರು ಅಳ್ತಿರೋ ಸೀನ್ ನೋಡಿದ್ರೆ ನೋಡೋಕೆ ಬಂದಿರೋರು ಅತ್ತವ್ರೆ, ನಾನೇ ನೋಡಿದ್ದೀನಿ ಇದು ಯಾಕೆ ಇವ್ರು ಅಳ್ತಾರಲ್ಲ ಅಂತ. ನಮ್ಮ ಆಮೇಲೆ ರಾಧಿಕನ್ ಮದುವೆ ಫುಲ್ ಇಲ್ಲೇ ನಡೆದಿದ್ದು. ರಾಧಿಕಾ ಅವ್ರದ್ದು ಮದುವೆ ಆಗ್ತು, ಆಮೇಲೆ ಅವ್ರ ಅಮ್ಮ ಕುಮಾರಸ್ವಾಮಿ ಅವ್ರದ್ದು ಮದುವೆ ಆಯಿತು. ಫುಲ್ ಇಲ್ಲೇ ಪೆಂಡಲ್ ಹಾಕಿ ಊರವ್ರಿಗೆಲ್ಲ ಅವತ್ತು ಊಟ, ಶೂಟಿಂಗ್ ಅವ್ರ ಕಡೆಯಿಂದನೇ ಒಂದು ಮುನ್ನೂರು ನಾಲ್ಕು ಜನಕ್ಕೆ ಊರವ್ರಿಗೆಲ್ಲ ಊಟ ಮಾಡಿ ಮದುವೆ ಊಟ ಏನು ನೀವು ನ್ಯಾಚುರಲ್ ಆಗಿ ಮಾಡ್ತೀರಿ ಆ ಥರನೇ ಮದುವೆ ಮಾಡಿ ಸೀರಿಯಲ್ ಹಾಕಿ ಏನು ಆಲ್ಮೋಸ್ಟ್ ಅಲ್ಲಿ. ಆಮೇಲೆ ನಮ್ಮೂರವ್ರಿಗೆ ಗೊತ್ತಿಲ್ವಲ್ಲ ಇದು ಹಳ್ಳಿಯವ್ರಿಗೆ, ಅವತ್ತಿಗೆ ಚಿತ್ರರಂಗ ಹೆಂಗೆ ನಡೀತದೆ ಏನು ಈಗೆಲ್ಲ ಗೊತ್ತಾಗಿದೆ ಬಿಡಿ ಯೂಟ್ಯೂಬಲ್ಲಿ. ಬಟ್ ಅವತ್ತು ಯೂಟ್ಯೂಬೆಲ್ಲ ಇಷ್ಟೊಂದು ಇರಲಿಲ್ಲ, ಟೂ ಜಿ ತ್ರೀ ಜಿ ಏನೂ ಇರಲಿಲ್ವಲ್ಲ, ಹಂಗಾಗ್ಲಾಗಿ ಮಾಧ್ಯಮನೂ ಅಷ್ಟೊಂದು ಸ್ಪೀಡ್ ಇರಲಿಲ್ಲ.
ಸರ್, ಅವರು ಯಾವ ಥರ ಇರ್ತಿದ್ರು ರಾಧಿಕಾ ಕುಮಾರಸ್ವಾಮಿ ಅವರು? ಮಾತಾಡಿಸ್ತಿದ್ರ ಹೆಂಗಿದ್ರು ಅವರು?
ಏ ಸರ್, ನಾನು ಸತತ ಅವ್ರನ್ನ ಅದಲ್ಲದೆ ಮೂರು ವರ್ಷ ಕಂಟಿನ್ಯೂ ಆಗಿ ನಮ್ಮದು ಅವ್ರದ್ದು ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ರಾಧಿಕಾ ಕುಮಾರಸ್ವಾಮಿ ಅವ್ರಾಗ್ಬೋದು, ಅವ್ರ ತಮ್ಮ ರವಿರಾಜ್ ಆಗ್ಬೋದು, ಅವ್ರ ತಾಯಿ ಅವ್ರ ತಾಯಿ ಯಾವಾಗಲೂ ಶೂಟಿಂಗ್ ಬರೋರು. ನನ್ನ ರಾಧಿಕಾ ಕುಮಾರಸ್ವಾಮಿ ತುಂಬ ಬಾಂಡಿಂಗಲ್ಲಿದ್ದೀವಿ ನಾವು. ನಾ ಒಂದು ನೆಕ್ಸ್ಟ್ ಟೈಮು ವಿಶಾಲ್ ಜೊತೆ ಒಂದು ಶೂಟಿಂಗ್ ಆಯ್ತು ಅವ್ರದ್ದು. ಮನೆ ಮಗಳಿಗೆ ಅವ್ರು ಬಂದರು, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವ್ರು ಉಲ್ವಾಡಿಗೆ ಬಂದ ತಕ್ಷಣ ನಂಬ್ತಿರಲ್ವ, ನೇರವಾಗಿ ನಮ್ಮ ಮನೆಗೆ ಬಂದ್ರಲ್ಲಿ. ಯುಗಾದಿ ಹಬ್ಬ ಆದ ಮಾರನೆಗೆ ಪೂರಿ ನಾನ್ ವೆಜ್ ಊಟ ಮಾಡಿರ್ತಾ ಇದ್ವಿ. ಹಿಂಗೆ ಊಟ ತಿನ್ಬೇಕು, ಯಾರು ಬಂದು ಬೆಲ್ ಮಾಡಿದ್ರು, ಯಾರು ಅಂತ ತಗೋರು ಅವರು ನಮಗೆ ಒಂಥರ ನಾಚಿಕೆ ಆಗ್ತು. ನಾವು ತಿರ್ಗಾ ಅವ್ರೆಲ್ಲರೂ ಕ ಅಲ್ಲ ಅಲ್ಲೇ ನಾನ್ ವೆಜ್ ಊಟ ಮಾಡಿಸಿ, ಅವ್ರು ನಾನ್ ವೆಜ್ ತಿಂತಿದ್ರು. ನಾನ್ ವೆಜ್ ಊಟ ಮಾಡಿ ಕೇರಂ ಮಾಡಿ, ನನ್ನ ಚನ್ನಪಟ್ಟಣದಲ್ಲಿ ನಮ್ಮ ತಂಗಿಯವರೊಬ್ಬರು ಕಾವ್ಯ ಅಂತೇಳಿ, ನಾನು ನಮ್ಮ ಕಾವ್ಯ, ವಿಶಾಲು, ರಾಧಿಕಾ ಸುಮಾರು ಒಂದು ಹಾಫ್ ಡೇ ಕೇಮ್ರ ಕೇರಂ ಮಾಡಿದ್ದೀವಿ. ಅದು ಒಂಥರ ಕಾಂಪಿಟೇಷನ್ ಆಗಿ ಆಡಿದ್ದೀವಿ. ಒಂದು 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 ಟೂ ಟು ತ್ರೀ ಅವರ್ಸ್ ತುಂಬ ಕಾಂಪಿಟೇಷನ್ ಆಗಿ ಆಡಿದ್ದೀವಿ ಕೇರಮ್.
ಅಲ್ಲ, ಮಾತಾಡಿಸ್ಬೇಕಾರೆ ಹೆಂಗ್ ಮಾತಾಡ್ಸೋರು, ಹೆಂಗಿರ್ತಿದ್ರಿ?
ಸರ್ ನ್ಯಾಚುರಲ್ ಸರ್, ಸುಳ್ಳ್ಯಾಕೆ ಇವತ್ತೇನಾದ್ರು ಬೆಳೆದಿರ್ಬೋದೇನೋ ಅವ್ರು, ಇವತ್ತರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಮಗೂ ಅವ್ರಿಗೂ ಒಂದು ಹದಿನೆಂಟು ವರ್ಷದ ಬಾ ಗ್ಯಾಪ್ ಆಯಿತು. ಬಟ್ ಬಂದ ತಕ್ಷಣ ಆಯ್ ಆಂಟಿ ಆಯ್ ಅಂಕಲ್ ಅಂತಲೇ ಮಾತಾಡ್ಸೋರೆ ಕಂಟಿನ್ಯೂಷನ್. ಅವತ್ತಿಗೆ ಸರಳತೆ ಆಯಿತು.
ನಿಮ್ಮನ್ನ ಹೆಂಗ್ ಮಾತಾಡ್ಸೋರು?
ಹಾಯ್ ಸುಶೀಲ್ ಬನ್ನಿ ಹೋಗಿ ಅಂತಲೇ ಮಾತಾಡ್ಸೋರೆ, ಹಿಂಗೆ ಮಾತಾಡ್ಸೋ. ಒಂದೇ ಸೇಮ್ ಏಜು, ತುಂಬ ಬಾಂಧವ್ಯ ಆಯಿತು.
ಆಮೇಲೆ ಏನಾದ್ರು ಹೀರೋಯಿನ್ ಆ ಥರ ಎಲ್ಲ ಗರ್ವ ಏನಾದ್ರು ತೋರಿಸಿದ್ರು?
ಏ ಏನಿರಲ್ಲ ಸರ್, ಅವ್ರು ಅದೇ ತಾನೇ ಚಿತ್ರರಂಗಕ್ಕೆ ಬಂದು ಒಂದು ಫಿಲಮ್ ರಿಲೀಸ್ ಆಗಿತ್ತು, ನಿನಗಾಗಿ ರಿಲೀಸ್ ಆಗಿ ಪ್ರೇಮ ಕೈದಿ ವೇಟಿಂಗಲ್ಲಿತ್ತು ಅಷ್ಟೇ. ಏ ತವರಿಗೆ ಬತ್ತಂಗಿ ನಾಲ್ಕನೇ ಮೂವಿ ಏನೋ ಅವ್ರಿಗೆ. ಹಾಂ, ನಿನಗಾಗಿ ರಿಲೀಸ್ ಆಗಿ out and out hundred days ಆಗಿತ್ತು. Prema Kaidi ready for release. ಆ ಗ್ಯಾಪಲ್ಲಿ ನಾಲ್ಕನೇದಿದ್ದು ರಾಧಿಕಾ ಕುಮಾರಸ್ವಾಮಿಗೆ ಅವ್ರು ತವರಿಗೆ ಬತ್ತಂಗೆ. ಇದಿಟ್ಟಿದ್ದ ಇಟ್ಟಿಟ್ಟಾದ್ಮೇಲಂತೂ ಮನೆ ಮಗಳು ನೋಡೋಕ್ಕೆ ಅಯ್ಯೋ ತುಂಬ ಅದು ಬಿಡಿ, ಅದು ಹೇಳ್ಕೊಬ ಹಂಗೆ ಫ್ಯಾಮಿಲಿ ಆಟೋಮೆಟಿಕ್ ಆಗಲಿ ಆಟೋಮೆಟಿಕ್ ಆಗಿ ಅದು ಬಂದ್ಬಿಡ್ತು.
ಅಲ್ಲಲ್ಲ, ಅವರು ಹೀರೋಯಿನ್ನು ದೊಡ್ಡ ದೊಡ್ಡ ಹೀರೋಯಿನ್ ಅಲ್ಲ ಸರ್, ಅಲ್ಲೇ ಕುತ್ಕೊಳ, ಅಲ್ಲಿ ಕುತ್ಕೊಳ ಆ ಥರ.
ಏ ಇಲ್ಲ ಸರ್, ಅದು ಆ ವಿಚಾರದಲ್ಲ ಶಿವಣ್ಣವ್ರು ಆಗ್ಬೋದು, ರಾಧಿಕವ್ರು ಆಗ್ಬೋದು, ಯಾವತ್ತೂ ನಾವು ನಟರು ಹಂಗೆ ಹಿಂಗೆ ಇಲ್ಲ. ಯಾರ ಬಂದರೆ ಏಯ್ ಶೂಟಿಂಗ್ ಆಗ್ಲಮ್ಮ, ನಾ ಬರ್ತೀನಿ ನಾ ಬರ್ತೀನಿ ಅಂತೇಳಿ ಶೂಟಿಂಗ್ ಮುಗಿಸ್ಕೊಂಡು ಗ್ಯಾಪ್ ತೊಗೊಂಡು ಆ ಟೈಮಲ್ಲಿ ಟೀ ಅವ್ರು ಸ್ವಲ್ಪ ಊಟ ಕಮ್ಮಿ ಶಿವಣ್ಣವ್ರು ಆಗ್ಲೂ ಟೀ ಕುಡ್ಕೊಂಡು ಟೀ ಕುಡ್ಕೊಂಡೇ ಮಾಡೋರೆ. ಟೀ ಕು ಆಮೇಲೆ ಅವ್ರ ಟೆಕ್ನಿಷಿಯನ್ಸ್ ಅವ್ರ ಡ್ರೈವರ್ಸು ನಮ್ಗೆ ಫ್ರೆಂಡ್ ಆಗಿದ್ರು. ನೀವು ನಂಬ್ತೀರಾ ಇಲ್ವಾ, ಶಿವಣ್ಣ ಡ್ರೈವರ್ಗಳೇ ನಮ್ಗೆ ಫ್ರೆಂಡ್ ಆಗ್ಬಿಟ್ಟಿದ್ರು. ಸರ್ ಎಷ್ಟೊತ್ತು ಕೊಡ್ತೀರಾ, ನಾನೇ ಕೇಳ್ಕೊಳ್ವೆ, ಎಷ್ಟೊತ್ತು ಕಂಟಿರ್ತೀರಾ ಎಷ್ಟೊತ್ತು ಕೊಡ್ತೀರಾ, ಅವ್ರು ಕರೆಕ್ಟ್ ಮಾಹಿತಿ ಕೊಡೋರು. ಅಣ್ಣ ಇವತ್ತು ಇಷ್ಟೊತ್ತು ಕಂಡಿರ್ತೀವಿ, ನೀನು ನಿಧಾನಕ್ಕೆ ಬಣ್ಣ, ನಾವೇನಾರು ಕೆಲಸ ಇರೋ ಮುಗಿಸ್ಕೊಂಡು ಆ ಇದನ್ನ ಮೇಂಟೈನ್ ಮಾಡೋಕ್ಕೆ ಹಂಗೆ ಬಂದು ನಮಗೂ ಅವ್ರಿಗೂ ಒಂದು ತುಂಬ ಬಾಂಡಿಂಗ್ ಚೆನ್ನಾಗಿ ಬೆಳೆದು ಬಿಡ್ತು.
ಅಲ್ಲ, ಶಿವರಾಜ್ ಕುಮಾರ್ ಅವರು ಎರಡ್ ಸಾವಿರದ ಎರಡರಲ್ಲಿ ತವರಿಗೆ ಬಾ ತಂಗಿಲಿ ಹೆಂಗಿದಾರೋ ಭೈರತಿ ರಣಗಲ್ಲು ಹಂಗೆ ಇದ್ದಾರೆ ಅನ್ಸುತ್ತಾ?
ಏ ಬಿಡಿ sir, out and out Shivanna ಶಿವಣ್ಣನೇ. ನಮ್ಮ ಆ ವಿಚಾರದಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮಂಥ ಯುವಕರಿಗೆ ಅದೊಂದು ಇದು ಶಿವಣ್ಣ ಅವರ ಇದು ಎನರ್ಜೆಟಿಕ್ಕು. ಆಮೇಲೆ ಆ ಬಾಡಿ ಮೇಂಟೆನೆನ್ಸು ನಾವು ಈಗಲೂ ಮಾಡೋಕ್ಕಾಗಲ್ಲ ಬಿಡಿ, ಅಷ್ಟು ಇದು. ಬಟ್ ಶಿವಣ್ಣ ಅವ್ರು ಅವತ್ತು ಹೆಂಗವ್ರೆ ನಾನು ಅಂದ್ಕೊಂಡಂಗೆ.
ಅಲ್ಲ, ಶೂ ಓಕೆ, ಶೂಟ್ ಆಗಬೇಕಾದ್ರೆ ಮನೇಲಿ ಅವರು ಶಿವಣ್ಣವರಾಗಲಿ ಮತ್ತು ರಾಧಿಕಾ ಕುಮಾರಸ್ವಾಮಿ ಅವರಾಗಲಿ ಯಾವ ಥರ ಇರ್ತಿದ್ರು?
ಹಾಂ
ಅಂದರೆ ಕ್ಯಾರವ್ಯಾನ್ ಆ ಥರ ಇರ್ತಿತ್ತಾ?
ಸರ್, ಇಲ್ಲ ಅವತ್ತಿಗೆ ಕ್ಯಾರವನ್ ಗೀರವನ್ ಏನಿರಲಿಲ್ಲ, ಸಪ್ರೇಟ್ ರೂಮ್ ಕೊಟ್ಟಿದ್ದು ಅಲ್ವಾ ದೊಡ್ಡಮ್ಮ? ಸಪ್ರೇಟ್ ರೂಮು, ಶಿವಣ್ಣಂಗೂ ಸಪ್ರೇಟ್ ರೂಮು. ಶಿವಣ್ಣ ಏನು ಪ್ರೈವಸಿ ಜಾಸ್ತಿ ಕೇಳ್ತಿರ್ಲಿಲ್ಲ ಬಿಡಿ, ಸುಮ್ಮನೆ ಹೇಳ್ಬಾರ್ದು. ಶಿವಣ್ಣ ಏನಿಲ್ಲ, ಪಬ್ಲಿಕಲ್ಲೇ ಬಪ್ಪಲ್ಲಿ ಸ್ವಲ್ಪ ಟಚಪ್ ಮಾಡು ಹಿಂಗನ್ಬಿಡೋರು. ಏನೋ ಪ್ಯಾಂಟ್ ಗೀಂಟ್ ಚೇಂಜ್ ಮಾಡಬೇಕು, ಪಂಚೆ ಚೇಂಜ್ ಮಾಡ್ಬೇಕು ಅಂದ್ರೆ ಮಾತ್ರ ಒಂದು ಐದು ನಿಮಿಷ ರೂಮು. ಬಟ್ ರಾಧಿಕಂಗೆ ಒಂದು ರೂಮು ನಮ್ಮ ದೊಡ್ಡಮ್ಮವ್ರನ್ನೇ ಕೊಟ್ಬಿಟ್ಟಿದ್ದು ಅನ್ಕೋತೀನಿ. ಇವ್ರದ್ದು ಪರ್ಸ್ನಲ್ ಬೆಡ್ರೂಮ್ ನಮ್ಮ ದೊಡ್ಡಮ್ಮವ್ರನ್ನ ಅವ್ರು ಕೊಟ್ಟೇ ಬಿಟ್ಟಿದ್ದು. ಅವ್ರ ತಾಯಿ ರಾಧಿಕಾ ಅವ್ರ ತಾಯಿ ಮತ್ತು ರಾಧಿಕಾ ಯಾವಾಗಲೂ ಅಲ್ಲಿರೋರು. ಅವ್ರಿಗೆ ಡ್ರೈವರ್ ಇಲ್ಲ, ರವಿ ಅಂತೇಳಿ ಅವ್ರ ಬ್ರದರೇ, ರವಿನೇ ಡ್ರೈ ಇದಾಗ್ತ ಕಾರೆಲ್ಲನೂ ಓಡಿಸ್ತಿದ್ದವರು
ಸರ್, ಈ ಜಾಗ ನೋಡಿದ್ರೆ ಈ ಎಲ್ಲ ಏನು ನೆನಪಾಗುತ್ತೆ ಸರ್ ರಾಧಿಕಾ ಕುಮಾರಸ್ವಾಮಿ ಅವರು?
ಸರ್. ಅದೇನೆ ನಾನು ಈಗ ಮೊನ್ನೆ ನೋಡಿದೆ ಕಲರ್ಸ್ ಕನ್ನಡದಲ್ಲಿ ತವರಿಗೆ ಬಾ ತಂಗಿ ತೋರ್ತಾ ನಮ್ಮ ನನ್ನ ಮಗಂಗೆ ತೋರಿಸ್ದೆ, ಇಲ್ಲಿ ಸಾಗರಪ್ಪ ಮನೆ ಅಂದ್ಬಿಟ್ಟು. ಆ ನಮ್ಮ ನನ್ನ ಮಗನಿಗೆ ಏನು ಗೊತ್ತಿಲ್ವಲ್ಲ, ಇಲ್ಲಿ ಸಾಗರಪ್ಪ ಮನೆ, ಇಲ್ಲಿ ನಾವು ಈ ಗಣೇಶನ್ ಕೊಟ್ಟು ಯೋಗೀಶ್ವರ್ ಕಡೆಯಿಂದ ಇಲ್ಲಿ ಗಣೇಶನ್ ಮಡಗಿದೀವಲ್ಲ, ಇಲ್ಲೇ ಮಗನೇ ಮದುವೆ ಆಗಿದ್ದು ಅಂತೇಳಿ ನನ್ನ ಮಗಳಿಗೆ ನನ್ನ ಮಗನಿಗೆ ಏನೇನೇನೇನು ಅಂತ ತುಂಬ ಬದಲಾವಣೆ ಆಗಿದೆ ಇಲ್ಲೂ. ಆಗಿ ಮನೆ ಇರಲಿಲ್ಲ
ಈ ಜಾಗ ಈ ಅಲ್ಲಲ್ಲ, ಈ ಜಾಗದಲ್ಲಿ ಏನೇನು ಸೀನ್ ಆಗಿದೆ ಹೇಳ್ಬೋದಾ ನೆನಪು?
ಸರ್. ಇಲ್ಲಿ ಮದುವೆ ಸೀನ್ ಆಯಿತು, ರಾಧಿಕಾ ಒಂದು ಮತ್ತೆ ವಿಷ ಒಂದು ಇವ್ರದ್ದು ಸುರೇಶ್ದು ಮದುವೆ ಆಯಿತು.
ಅಲ್ಲಲ್ಲ, ಅದು ಹೇಳಿ, ಯಾವುದು ಯಾವುದು?
ಅವ್ರ ಮದರು ಬಂದಂಗೆ ಸ್ಪೀಡಾಗಿ ಕಾರಲ್ಲಿ ಬಂದಂಗೆ ಅದೆಲ್ಲನೂ ನ್ಯಾಚುರಲ್ ಆಗಿ ನಾನು ತುಂಬ ಹತ್ರದಿಂದ ನಾನು ನೋಡ್ಕೊಂಡಿದ್ದೀನಿ. ಆಗ ನಮ್ಗೆ ಹುಚ್ಚು ಫಿಲಮ್ ಲ್ಯಾಂಡ್ ಅಂದರೆ ಊಟ. ಆಮೇಲೆ ಇಡೀ ಊರಿಗೆ ಒಂದು ಐನೂರು ಜನಕ್ಕೆ ಊಟ ಹಾಕಿ ಮದುವೆ ಊಟನೇ ಮಾಡಿದರು. ಮದುವೆ ಊಟ ಮಾಡಿ ಏನು ನೈಸರ್ಗಿಕವಾಗಿ ಮಾಡಿದ್ರು ಸಾಯಿ ಪ್ರಕಾಶ್ ಅವ್ರು ಸುಮ್ಮನೆ ಹೇಳ್ಬಾರ್ದು, ತುಂಬ ನೈಸರ್ಗಿಕವಾಗಿ ಚಿತ್ರ ಮಾಡಿದರು. ಆಮೇಲೆ ನಮ್ಮ ಕುಟುಂಬದವ್ರನ್ನಂತೂ ಒಳಗಡೆಗೆ ಹಂಗೇನೆ, ಇವರು ಫ್ಯಾಮಿಲಿ ಏನಂತ ಗೊತ್ತಾಗ್ಬಿಟ್ರು ಸಾಕು ನಿರ್ದೇಶಕರಿಗೆ, ನಮ್ಮನ್ನ ಪಕ್ಕದಲ್ಲೇ ಕೂರಿಸ್ಕೊಳ್ಳೋದು. ನಾನು ಅವ್ರ ಪಕ್ಕನೇ ಕೂತಿದ್ದೀನಿ ಬಿಡಿ. ನಮ್ಮ ತಾಯಿನೇ ಅವ್ರಿಗೆ, ಅವರು ಮಧ್ಯಾಹ್ನ ಊಟ ಮಾಡಲ್ಲ ಸಾಮಾನ್ಯ ಸಾಯಿ ಪ್ರಕಾಶ್ ಅವರು. ಬೀಟ್ರೋಟು ಕ್ಯಾರೆಟು ಬರೀ ತರಕಾರಿನೇ ಅವ್ರು ತಿಂತಿದ್ದು. ನನಗೆ ಗ್ಯಾಪ್ನದೇ ನಮ್ಮ ತಾಯಿನ ಒಂದ್ಸಲ ಕಟ್ ಮಾಡಿಕೊಟ್ಟವ್ರೆ, ತಗೊಳ್ಳಿ ಅಂತೇಳಿ.
ಅಲ್ಲ, ರಾಧಿಕಾ ಕುಮಾರಸ್ವಾಮಿ ಅವರು ಯಾವ ಥರ ಸಿಂಗಲ್ ಟೇಕ್ ಎಲ್ಲ ಮಾಡೋಲ್ಲ, ಯಾವ ಥರ ಟೇಕ್ಸ್ ತಗೋತಾ ಇದ್ರೆ ಹೆಂಗೆ ಅದು?
ಸರ್ ಇಲ್ಲ, ಅವ್ರಿಗೆ ಅಷ್ಟೊತ್ತಿಗೆ ಬಂದ್ಬಿಟ್ಟಿತ್ತು ಆ್ಯಕ್ಟಿಂಗ್ ಅನ್ನೋದು ರೂಢಿ ಆಗೋಗಿತ್ತು ಅವ್ರಿಗೆ ಅನ್ಕೋತೀನಿ. ಅಷ್ಟೊಂದು ಜಾಸ್ತಿ ಟೇಕ್ ತಗೊಳ್ಳಿಲ್ಲ ಅನ್ಕೋತೀನಿ ಬಿಡಿ. ಯಾಕೆಂದರೆ ಸಿಕ್ಸ್ಟಿ ಸೆವೆಂಟಿ ಡೇಸಲ್ಲಿ ಒಂದು ಸಿನಿಮಾ ಮುಗಿಸ್ತಿದ್ರು ಅಂದರೆ, ಅಂದರೆ ಅವ್ರಿಗೆ ಎನರ್ಜೆಟಿಕಾಗಿ ಶಿವಣ್ಣ ಅವ್ರು ಇದ್ರಲ್ಲ,
ಸರ್ ಹೆಂಗಂದ್ರೆ ಆರ್ತಿ, ಭಾರತಿ, ಮಂಜುಳಾ, ಕಲ್ಪನಾ ಆ ರೇಂಜ್ ಅವಾಗ ನ್ಯಾಚುರಲ್ ಆಗಿ ಅಳ್ಸರ್ ಇಡೀ ಕರ್ನಾಟಕನ. ಆ ಸಾಲಿಗೆ ಶ್ರುತಿ ಅವರು ಮತ್ತೆ ರಾಧಿಕಾ ಅವರು ಇವರೆಲ್ಲ ಸೇರ್ತಾರೆ ಅಂತ ಅನ್ಸುತ್ತಾ?
ಬಹುಶಃ ಸರಿ ಹೌದು ಸರ್, ಹೋಲಿಕೆ ಮಾಡ್ಬೋದು ನಾವು. ಶ್ರುತಿ ಅವ್ರಿಗೆ ರಾಧಿಕಾ ಕುಮಾರಸ್ವಾಮಿನ ಹೋಲಿಕೆ ಮಾಡ್ಬೋದು. ಯಾಕೆಂದರೆ ಅವರ ಚಿತ್ ಅವರ ನೈಜತೆಯಿಂದನೇ ಆ ಫಿಲಮ್ ಅಷ್ಟು ಓಡ್ತು ಅಂದರೆ ಅವರಿಬ್ಬರು ಬಾಂಡಿಂಗಿಂದನೇ. ರಾಧಿಕಾ ಅವ್ರದ್ದು ಅಷ್ಟೇ ನೈಜತೆಯಿಂದನೂ ಹೊತ್ತವ್ರೆ, ನಾವು ನೋಡಿದ್ದೀವಲ್ಲ. ಬಟ್ ಜನ ಏನು ಅಂದರೆ ಅದೇ ಆ ಶೂಟಿಂಗ್ ನೋಡುವಾಗ ಅವ್ರು ಅಳ್ತಿರೋ ಸೀನ್ ನೋಡಿದ್ರೆ ನೋಡೋಕೆ ಬಂದಿರೋರು ಹೊತ್ತವ್ರೆ. ನಾನೇ ನೋಡಿದ್ದೀನಿ, ಇದು ಯಾಕೆ ಇವ್ರು ಅಳ್ತಾರಲ್ಲ ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅವ್ರೇನೋ ಫಿಲಮಲ್ಲಿ ಅಳ್ತಾರೆ ಇವರೇ.
ಸೊ ಅವಾಗೆಲ್ಲ ಗಿಸರಿಂಗ್ ಹಾಕಂತಿರಲ್ಲ ಸರ್ ಕಣ್ಣಿಗೆಲ್ಲ?
ಅಲ್ಲ ಇತ್ತು, ಬಟ್ ಇವ್ರು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ನಾನು ನೋಡ್ದಂಗೆ ಬ ರಾಧಿಕಾ ಅವರು ಎಷ್ಟೊಂದು ಸಲ ಹಂಗೆ ಹತ್ತವ್ರೆ, ಫೀಲ್ ಮಾಡ್ಕೊಂಡು ಹತ್ತವ್ರೆ.
ಈಗ ಈಗ ನೋಡ್ತಾ ಇದ್ರೆ, ನಿಮ್ಮ ವಿಡಿಯೋ ನೋಡ್ತಾ ಇದ್ರೆ ಏನು ಹೇಳ್ತೀರಾ ಅವರಿಗೆ?
ಸರ್ ಬಹುಶಃ ಅವ್ರು ನೋಡಿದ್ರೆ ಅವ್ರಿಗೆ ಸುಶೀಲ್ ಅಂತ ಜ್ಞಾಪನೆ ಇರ್ತದೆ, ರವಿರಾಜ್ ಅಂತ ಅವ್ರ ಬ್ರದರ್ ಅವ್ರಿಗೂ ಜ್ಞಾಪನೆ ಇರ್ತದೆ. ಅವ್ರಿಗೆ ಗೊತ್ತು ಕೇರಂ ಮಾಡಿದ್ದೀವಿ, ಪೂರಿ ಮಾಡಿಸಿದ್ವಿ, ಆಂಟಿ ಪೂರಿ ಬೇಡ ಇಡ್ಲಿ ಚೆನ್ನಾಗಿರ್ತದೆ ಅಂದ್ರು, ಮಾರ್ನಿಂಗ್ ಇಡ್ಲಿ ಮಾಡಿದ್ದೀವಿ ನಾನ್ ವೆಜ್ಗೆನೆ. ಮ ಅವ್ರಿಗೆ ಗೊತ್ತಿರ್ತದೆ ಆ ಒಂದಿದು. ಮತ್ತೆ ಆಗೇನು ಅಂದರೆ ನಂದೊಂದು ತಪ್ಪೇನಾಯ್ತು ಅಂದರೆ ನಾವು ಫೋಟೋಗಳು ಹೊಡ್ಸ್ಕೊಳ್ದೆ ಹೋದು, ಆಗ ಈ ಥರ ಮೊಬೈಲ್ ಏನಿರಲಿಲ್ಲ.
ಫೋಟೋ ಐತೆ ದಾಸೇಗೌಡಂದು, ಸುನೀದು, ಅವಳದು ಮೂರು.
ಅದೇ ನಾನು ಅದೊಂದು ನಮ್ದೊಂದು ಮಿಸ್ಟೇಕ್ ಏನು ಅಂದರೆ ನಮ್ಗಾಗ ಫೋಟೋ ಹುಚ್ಚಿರ್ಲಿಲ್ಲ ಅನ್ಕೋತೀನಿ, ಫೋಟೋ ಒಂದು ಹೊಡ್ಸ್ಕೊಳ್ಳಿಲ್ಲ. ಫೋಟೋ ಒಂದು ಇದ್ರೆ ಮೆಮೊರಿ ಮೆಮೊರೇಬಲ್ ಆಗಿರೋದು. ಬಟ್ ಒಬ್ಬ ಮನುಷ್ಯ ಇನ್ನೊಬ್ಬರ ಜೊತೆ ಬೆರ್ತಿದ್ರೆ ಅದು ಎಷ್ಟು ವರ್ಷ ಹೋದ್ರೂ ಗ್ಯಾಪ್ ಇರ್ತದೆ. ಅವರೇ ಅದು ಶೂಟಿಂಗ್ಗೆ ಒಟ್ಟು ಇಪ್ಪ ಟ್ವೆಂಟಿ ಇಯರ್ಸ್ ಬ್ಯಾಕ್ ಹೊಂಟೋದ್ರೆ ರಾಧಿಕಾ ಕುಮಾರಸ್ವಾಮಿ ಅವರು ಅವರು ಖಂಡಿತ ನೆನಪು ಮಾಡ್ಕೋತಾರೆ ಅಂತ ಅನ್ಕೋತೇನೆ. ಯಾಕೆಂದರೆ ವಾರಗಟ್ಟಲೆ ಜೊತೆಲೇ ಇದ್ದೀವಿ.
ಹಾಂ.